ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನೆಲ್ನ ಇಂದಿನ ವಿಶೇಷ ವಿಡಿಯೋಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಯಾಕೆ ಇಂದಿನ ವಿಡಿಯೋ ವಿಶೇಷ ಅಂತ ಹೇಳಿದೆ ಅಂತ ತಿಳ್ಕೊಳ್ಬೇಕು ಅಂತ ಅಂದರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಆಗ ನಿಮಗೆ ಈ ವಿಡಿಯೋದ ವಿಶೇಷತೆ ತಿಳಿಯುತ್ತೆ. ಇಂದಿನ ವಿಡಿಯೋನ ನಾವು ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನಲ್ಲಿ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಈಗಲೇ ಮರೆಯದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಹಾಗಿದ್ರೆ ಬನ್ನಿ ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಣ. ಇಂದು ಜನವರಿ 4, Louis Braille ಅವರ ಜನ್ಮದಿನ. ಅಂಧರು ಸುಲಭವಾಗಿ ಸ್ವತಂತ್ರವಾಗಿ ಓದಿ ಬರೆಯಲು ಸಾಧ್ಯವಾಗುವಂತಹ ಬ್ರೈಲ್ ಲಿಪಿಯನ್ನು ಕಂಡುಹಿಡಿದವರು Louis Braille ಅವರು. ಬ್ರೈಲ್ ಲಿಪಿಯನ್ನು ಕಂಡುಹಿಡಿದ Louis Braille ಅವರ ಜನ್ಮದಿನವನ್ನು 2019ರಂದು ಮೊದಲ ಬಾರಿಗೆ ವಿಶ್ವ ಬ್ರೈಲ್ ದಿನ, World Braille Day ಎಂದು ಆಚರಿಸಲಾಯಿತು. ಹಾಗಿದ್ರೆ 2024ರ World Braille Day theme ಏನು ಅಂತ ಅಂದರೆ empowering through inclusion and diversity. ಎಲ್ಲರಿಗೂ ವಿಶ್ವ ಬ್ರೈಲ್ ದಿನದ ಶುಭಾಶಯಗಳು. ಹಾಗಿದ್ರೆ Louis Braille ಅವರ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. Louis Braille ಅವರು 1809 ಜನವರಿ 4ರಂದು ಜನಿಸಿದರು. ಇವರು ಹುಟ್ಟುತ್ತಾ ದೃಷ್ಟಿ ಉಳ್ಳವರಾಗಿದ್ದರು. ಅವರ ಬಾಲ್ಯದಲ್ಲಿ ಆಕಸ್ಮಿಕವಾಗಿ ನಡೆದ ಘಟನೆಯಿಂದ ಲೂಯಿ ಶಾಶ್ವತವಾಗಿ ಅಂಧರಾಗಿಬಿಟ್ರು. Louis Braille ಅವರ ತಂದೆ ಕುದುರೆಗಳಿಗೆ ಬಳಸುವ ಚರ್ಮದ ಜೀನುಗಳನ್ನು ತಯಾರಿಸ್ತಾ ಇದ್ರು. ಒಂದು ದಿನ Louis Braille ಅವರು ತನ್ನ ತಂದೆಯವರು ಚರ್ಮವನ್ನು ತೂತು ಮಾಡಲು ಬಳಸುತ್ತಿದ್ದಂತಹ ಚೂಪಾದ ವಸ್ತುವಿನಿಂದ ತನ್ನ ತಂದೆಯಂತೆ ಅವರು ಕೂಡ ಚರ್ಮವನ್ನು ತೂತು ಮಾಡಲು ಹೋದಂತಹ ಸಂದರ್ಭದಲ್ಲಿ ಆ ಚೂಪಾದ ವಸ್ತು ಲೂಯಿಯವರ ಕಣ್ಣಿಗೆ ಚುಚ್ಚಿಕೊಳ್ತು. ಆಗ ಅವರು ಒಂದು ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಂಡ್ರು. ಅದರ ಪರಿಣಾಮವಾಗಿ ಒಂದು ಕಣ್ಣಿಗೆ ಆದ ಗಾಯದ ಸೋಂಕು ಮತ್ತೊಂದು ಕಣ್ಣಿಗೂ ಹರಡಿತು. Louis Braille ಅವರು ತನ್ನ ಎರಡು ಕಣ್ಣುಗಳ ದೃಷ್ಟಿಯನ್ನು ಕಳೆದುಕೊಂಡ್ರು. ಆದರೂ Louis Braille ಅವರು ಧೃತಿಗೆಡದೆ ಮುಂದೆ ತನ್ನ ನಿರಂತರ ಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಅಂಧರು ಸ್ಪರ್ಶಿಸುವ ಮೂಲಕ ಓದಿ ಬರೆಯಲು ಸಾಧ್ಯವಾಗುವಂತಹ ಬ್ರೈಲ್ ಲಿಪಿಯನ್ನು ಕಂಡುಹಿಡಿದರು. Louis ಬ್ರೈಲ್ರವರು ಇಂದು ಅಸಂಖ್ಯಾತ ಅಂಧರ ಬಾಳಿಗೆ ಬ್ರೈಲ್ ಲಿಪಿ ಎಂಬ ಅಕ್ಷರದ ಬೆಳಕನ್ನು ಬೆಳಗುವ ಜ್ಞಾನದೀಪವಾದರು.
ಇಂದಿಗೂ ಅಂಧರು ಬ್ರೈಲ್ ಲಿಪಿಯ ಮೂಲಕ ಓದಿ ಬರೆದು ಶಿಕ್ಷಣವನ್ನು ಪಡೆದುಕೊಂಡು, ಉನ್ನತ ಶಿಕ್ಷಣವನ್ನು ಪಡೆದುಕೊಂಡು, ಉದ್ಯೋಗವನ್ನು ಪಡೆದುಕೊಂಡು ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಾಗುತ್ತಿದೆ. ಇದಕ್ಕೆಲ್ಲ ಕಾರಣರಾದ Louis Braille ಅವರು ಅಂಧರ ಬದುಕಿಗೆ ದಾರಿದೀಪವಾಗಿದ್ದಾರೆ. ಲೂಯಿ ಬ್ರೈಲ್ನಂತಹ ಸಾಧಕರ ಬದುಕು ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕವಾಗಿದೆ. ನಮ್ಮ ಜೀವನದಲ್ಲಿ ನಡೆಯುವ ಅನಿರೀಕ್ಷಿತ ಆಕಸ್ಮಿಕ ಘಟನೆಗಳಿಂದ ನಾವು ಆತ್ಮವಿಶ್ವಾಸವನ್ನು ಕಳೆದುಕೊಳ್ಬಾರ್ದು, ಮಾನಸಿಕವಾಗಿ ಕುಗ್ಗಿ ಹೋಗಬಾರ್ದು. ಅದರ ಬದಲಿಗೆ ಧೈರ್ಯದಿಂದ ಮುನ್ನಡೆಯುತ್ತಾ ನಮ್ಮಂತಹ ಮತ್ತಷ್ಟು ಜನರ ಬದುಕಿಗೆ ಮಾದರಿಯಾಗಬೇಕು, ದಾರಿದೀಪವಾಗಬೇಕು ಎಂಬ ಸಂದೇಶವನ್ನು ತಮ್ಮ ಸಾಧನೆಯ ಮೂಲಕ ನೀಡಿದಂತಹ Louis Braille ಅವರಿಗೆ ಗೌರವಪೂರ್ವಕ ಧನ್ಯವಾದಗಳು. ಈಗ ಇಂಗ್ಲಿಷ್ ಆಲ್ಫಾಬೆಟ್ಸ್ನ Braille dots ಗಳ ಬಗ್ಗೆ ನಮಗೆ ತಿಳಿಸಿಕೊಡಲಿದ್ದಾರೆ ಕುಮಾರಿ ಶಾಲಿನಿಯವರು. ಕುಮಾರಿ ಶಾಲಿನಿಯವರಿಗೆ ನಮ್ಮ ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನೆಲ್ನ ಈ ವಿಶೇಷ ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇಂಗ್ಲಿಷ್ ಆಲ್ಫಾಬೆಟ್ಸ್ನ Braille dots ಗಳ ಬಗ್ಗೆ ಕುಮಾರಿ ಶಾಲಿನಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ.
English alphabet Braille dots. A1, B12, C14, D145, E15, F124, G1245, H125, I24, J245, K13, L123, M134, N1345, O135, P1234, Q12345, R1235, S234, T2345, U136, V1236, W2456, X1346, Y13456, Z1356.
English ಆಲ್ಫಾಬೆಟ್ಸ್ನ Braille dots ನ ಬಗ್ಗೆ ನಮಗೆ ತಿಳಿಸಿಕೊಟ್ಟಂತಹ ಕುಮಾರಿ ಶಾಲಿನಿಯವರಿಗೆ ನಮ್ಮ ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನೆಲ್ನ ಕಡೆಯಿಂದ ಧನ್ಯವಾದಗಳು. ನಮ್ಮ ಈ ವಿಶೇಷ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈಗಲೇ ಮರೆಯದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸದಾ ನಮ್ಮೊಂದಿಗೆ ನೋಟಿಫೈ ಆಗಿರಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಮತ್ತೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.